Hello my dear friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಕ್ಯೂಟ್ ಆಗಿರುವಂತಹ vlog which contains some some of the clippings of ಒಂದು ಹೋಟೆಲ್ ರಿವ್ಯೂ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, which is in Chitradurga. And ಅಲ್ಲಿಂದ ಬಂದು ಈ ಒಂದು ಬಿಸಿಲಿಗೆ ಒಂದು ಒಳ್ಳೆಯ milk shake, apple milk shake ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಎಸ್ ಫ್ರೆಂಡ್ಸ್, ನಾವಿವತ್ತು ಸ್ಕೂಲ್ಗೆ ಹೋಗಿದ್ವಿ. ಅಲ್ಲಿ uniform fees, bus, that means transportation fees and books fees ಎಲ್ಲ ಕಟ್ಟೋದಿತ್ತು. ಸೊ ಅದನ್ನ ಮುಗಿಸ್ಕೊಂಡು ಇಲ್ಲಿ ನಮ್ಮ ಬ್ರದರ್ ಏನಾದರೂ ಕುಡಿಯೋಣ, ಕಾಫಿ ಏನಾದ್ರು ಕುಡಿಯೋಣ ಅಂತಂದರು. ಬಟ್ ನನಗೆ ಬೇಡ ಅಂತಂದೆ. ಸೊ ಇದು Prasadam hotel, which is located near D C Circle, Chitradurga. So ಈ ಒಂದು ಹೋಟೆಲ್ಗೆ ಇವತ್ತು ಭೇಟಿ ಕೊಟ್ವಿ. ಓಕೆ, ಮೇಲ್ಗಡೆ ಈ ರೀತಿ ಡ್ಯೂಪ್ಲೆಕ್ಸ್ ಹೋಟೆಲ್, ಫ್ಯಾಮಿಲಿ ಪ್ಲೇಸಸ್ಗೆಲ್ಲ ಜಾಗ ಇದೆ. ಓಕೆ ಓಕೆ ಇಲ್ಲಿ ರಿವ್ಯೂ ಬಗ್ಗೆ ಹೇಳಬೇಕು ಅಂದರೆ ನಾನಿಲ್ಲಿ ಮೋಸ್ಟ್ ಪ್ರಾಬ್ಲಿ ಏನು ಟೇಸ್ಟ್ ಮಾಡಲಿಲ್ಲ ಆ್ಯಕ್ಚುಲಿ. ನನಗೇನು ಬೇಡ ಅಂತ ಅನಿಸ್ತಿತ್ತು, ತುಂಬ ಬಿಸಿಲು, ಏನು ತಿನ್ನೋಕ್ಕೆ ಮನಸ್ಸು ಬರಲ್ಲ. ಸೊ ಮಕ್ಕಳಿಗೆ ನಮ್ಮ ಬ್ರದರ್ ಇದ್ದಿದ್ದು ಏನು ಬೇಕು ಅಂತ ಅವ್ರಿಗೆ ಕೇಳಿದಾಗ ನಮಗೆ ಲಸ್ಸಿ ಕೊಡಿಸಿ ಅಂತ ಕೇಳಿದ್ರು. ನನ್ನ ಮಗ, ನಮ್ಮ ಬ್ರದರ್ ಮಗ, ಅವನ ಮಗ, ಎಲ್ಲ ಟೋಟಲ್ ಮಕ್ಕಳು. ಸೊ ಈ ಹೋಟೆಲ್ ಬಗ್ಗೆ ರಿವ್ಯೂ ಕೇಳಿದ್ರೆ ಅಷ್ಟೊಂದು ಒಳ್ಳೆ ರಿವ್ಯೂ ಇಲ್ಲ ಅಂತ ಅಂತಾರೆ. That means food tasty ಬಗ್ಗೆ. ನನಗೂ ಕೂಡ ಹಾಗೆ ಅಂತ ಅನ್ನಿಸ್ತು. Because ಯಾಕೆ ಅಂತ ಹೇಳ್ತೀನಿ ನಾನು. ನೋಡಿ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು ಅಂತ. They are enjoying their summer holidays. ತುಂಬ ಪ್ರೊಡಕ್ಟಿವಿಟಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡಿ, ಲಸ್ಸಿ ಕೊಡಿಸಿದ್ವಿ ಮಕ್ಕಳಿಗೆ. ನಿಜವಾಗಿಯೂ ಅವ್ರಿಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಅದು ಲಸ್ಸಿ ಒಂದು ರೀತಿ ಫುಲ್ ಥಿಕ್ಕಾಗಿ ಇತ್ತು, ಅದು ಲಿಕ್ವಿಡೇಷನ್ ಇರಲೇ ಇಲ್ಲ. ಸೊ ಅವ್ರಿಗೆ ಬೇಡ ಅಂತಂದ್ಬಿಟ್ಟು ಅದಕ್ಕೋಸ್ಕರ ಪಾರ್ಸಲ್ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ನಾವು ಹೋಗಿದ್ದು ಪಕ್ಕದಲ್ಲೇ ಇರುವಂತಹ ಅರಮನೆ ಸ್ವೀಟ್ಸ್. ಅಲ್ಲಿ ಸರಿ ಹೋಗಲಿಲ್ಲ ಅಂತ ನನ್ನ ಹಸ್ಬೆಂಡ್ ಮಕ್ಕಳಿಗೆ ಇಲ್ಲಿ ಬಂದು, because they had scored a very very good marks, ಎಲ್ಲರೂ ಟಾಪರ್ಸ್ ಆಗಿದ್ದಾರೆ ನಮ್ಮ ಫ್ಯಾಮಿಲಿಲಿ ನಮ್ಮ ಮಕ್ಕಳು, toppers in their classes. So ಇಲ್ಲಿ ಬಂದು ಮ್ಯಾಂಗೋ ಮಲಾಯಿ ಕುಲ್ಫಿ ಆ್ಯಂಡ್ ರಸಗುಲ್ಲ ಅದೆಲ್ಲ ಅವ್ರು ಟೇಸ್ಟ್ ಮಾಡಿದರು. ಈ ಅರಮನೆ ಸ್ವೀಟ್ಸ್ ಚೆನ್ನಾಗಿದೆ, ತುಂಬ ಕ್ಲೀನ್ಲಿನೆಸ್ ಇದೆ ಆ್ಯಂಡ್ ತುಂಬ ಒಳ್ಳೆ ರಿವ್ಯೂ ಕೂಡ ಇದೆ ಇಲ್ಲಿ ಟೇಸ್ಟ್ ಬಗ್ಗೆ.
ಮೈಸೂರು ಪಾಕ್ ಇದು ಶುಗರ್ ಫ್ರೀನಾ? ಮೈಸೂರು ಪಾಕ್ sugar free.
ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸಿದ್ರು ಕೂಡ ಈಗ ಕಡಿಮೆ ರೇಟಲ್ಲಿ ಏನು ಸಿಗುತ್ತೆ ಅಲ್ವಾ? ಸೊ ದೊಡ್ಡವ್ರಿಗಲ್ದೇ ಇದ್ರೂ ಮಕ್ಕಳಿಗೆ ಈ ರೀತಿ ಒಂದ್ಸಲ ಓಕೆ ನಾವು ತಗೋಬೋದು ಅಂತ ಅಂತ ನನಗನ್ಸುತ್ತೆ. ಬಟ್ ಈ ರೀತಿ ಭೇಂಡಿ, ಒಕ್ರ ಏನೇನೋ ಇತ್ತು, ನಾನು ಏನು ತೊಗೊಳಕ್ಕೆ ಹೋಗಲಿಲ್ಲ. ಇದು ಮಂಡಕ್ಕಿ ಪ್ಯಾಕೆಟ್, ಪೂರಿ ಪ್ಯಾಕೆಟ್ ಅಂತಾರಲ್ಲ ಅದು. ಇದರಲ್ಲಿ ಅದ್ರ ಮೇಲೆ ಇಷ್ಟೇ ಇಷ್ಟು ಪ್ಯಾಕೆಟ್ಗೆ ಒನ್ ಟ್ವೆಂಟಿ ರುಪೀಸ್ ಇತ್ತು. ಹಾಂ, ಒನ್ ಟ್ವೆಂಟಿ ರುಪೀಸ್ಗೆ ಮನೆ ಮಂದಿ ಎಲ್ಲ ಮಾಡ್ಕೊಂಡು ತಿಂದ್ಕೊಂಡು ಬೇಕಾದರೆ ಸ್ಟೋರೇಜ್ ಮಾಡ್ಬೋದು ಮನೆಗೆ ಮಂಡಕ್ಕಿ ತಂದುಬಿಟ್ರೆ. ಸೊ ನಾನು ಅದೆಲ್ಲ ಬೇಡ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ ಫ್ರೆಂಡ್ಸ್.
ತುಂಬ ಬಿಸಿಲು, ಹೊರಗಡೆ ಏನೂ ಸರಿ ಹೋಗಲಿಲ್ಲ ಮಕ್ಕಳಿಗೂ ಕೂಡ. ತುಂಬ ಅವ್ರಿಗೆ ಒಂಥರ ಡಿಹೈಡ್ರೇಷನ್ ಟೈಪ್ ಆಗಿತ್ತು. ಸೊ ಆಶು ಮತ್ತು ಅಸ್ತು ಹಠ ಮಾಡಿದ್ರು ನಮ್ಗೆ ಏನಾದರೂ ಮಾಡಿಕೊಡಿ ಅಂತ. ಸೊ ಏನು ಮಾಡ್ಕೊಡೋಣ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಹೊರಗಡೆ ಆಟ ಆಡ್ಕೊಳ್ಳಿ, ನಾನು ಏನಾದರೂ ಮಾಡ್ಕೊಡ್ತೀನಿ ಅಂತ ಇಲ್ಲೇ ಶ್ಯಾಡೋದಲ್ಲಿ ಅವ್ರಿಗೆ ಆಟ ಆಡೋಕ್ಕೆ ಬಿಟ್ಟು ನೋಡಿ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ in the presence of my mom. Actually ನಾನು ನಿಮ್ಗೆ ತೋರಿಸ್ತೀನಿ ಏನು ಮಾಡಿಕೊಟ್ಟೆ ಅಂತ. Very very healthy and very very effective. Yes friends, ಈಗ ಆ್ಯಪಲ್ ಮಿಲ್ಕ್ ಶೇಕ್ ನೀವು ಮುಂಚೆನೇ ಕೇಳಿದ್ರಿ ಇಂಟ್ರೋದಲ್ಲಿ, ಆ್ಯಪಲ್ ಮಿಲ್ಕ್ ಶೇಕ್ ಮಾಡೋದು ಯಾವ ರೀತಿ ಮನೆಯಲ್ಲಿ ತುಂಬ ಈಸಿಯಾಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಆ್ಯಪಲ್ನ ಈ ರೀತಿ ಪೀಸ್ ಪೀಸಾಗಿ ಕಟ್ ಮಾಡ್ಕೋಬೇಕು. ಆ್ಯಪಲ್ ಹೊರಗಡೆ ಇರುವಂತಹ ಸಿಪ್ಪೆನ ತೆಗೆದುಕೊಂಡು ಬಿಡಬೇಕು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಿಪ್ಪೆ ಸಂಪೂರ್ಣ ನಾವು ಸ್ಕ್ರೇಪ್ ಮಾಡ್ಕೊಂಡಿದ್ದೀವಿ ಸ್ಕ್ರೇಪರಲ್ಲಿ. ಅದರಲ್ಲಿರುವಂತಹ ಬೀಜವನ್ನು ಕೂಡ ತಗೊಂಡ್ಬಿಡಬೇಕು, ಅದರಲ್ಲಿ ಮುಂದೆ ಇರ್ತ ಸ್ಟಾಕ್ ಅದು ಕೂಡ ತಗೊಂಡ್ಬಿಡ್ಬೇಕು. ಸಂಪೂರ್ಣ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಮಿಕ್ಸರ್ ಜಾರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಟೋಟಲಿ ಟೂ ಆ್ಯಪಲ್ಸಿಂದ ಇದನ್ನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ with the help of my mom actually. ನೋಡಿ, ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ಏನೇನೆಲ್ಲ ಮಿಕ್ಸ್ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಎಸ್, ಇದಕ್ಕೆ ನಾನು ಒಂದು ಒಂದು ಎರಡು ಚಿಟಿಕೆಯಷ್ಟು ಏಲಕ್ಕಿ ಪೌಡರ್, ಹಾಫ್ ಗ್ಲಾಸಷ್ಟು ಹಾಲು ಆ್ಯಂಡ್ ಸಕ್ಕರೆ. ನೀವು ಸಕ್ಕರೆ ಆದರೂ ಹಾಕೋಬೋದು, ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿ ಮಕ್ಕಳಿಗೆ, ಅಥವಾ ನೀವು ಜೇನುತುಪ್ಪ ಆದರೂ ಹಾಕೋಬೋದು.
Can see friends, ಇದು ಆ್ಯಪಲ್ ಜ್ಯೂಸ್ ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ನಾನೀಗ ಒಂದು ಸ್ಕೂಪಷ್ಟು ಐಸ್ ಕ್ರೀಮ್ ಹಾಕ್ತಾ ಇದ್ದೀನಿ. ಇದು ಆಪ್ಷನ್ ಇದ್ದರೆ ಹಾಕಿ, ತುಂಬ ಚೆನ್ನಾಗಿ ಯಮ್ಮಿ ಅನಿಸುತ್ತೆ ಆ್ಯಂಡ್ ಕೂಲ್ ಕೂಡ ಆಗುತ್ತೆ. ಈ ಸಮ್ಮರ್ ಅಲ್ವಾ, ಚೆನ್ನಾಗಿರುತ್ತೆ. ಇದು ಮೌತ್ ಅಲ್ಸರ್ ಕೂಡ ತುಂಬ ಒಳ್ಳೆ ಕೆಲಸ ಮಾಡುತ್ತೆ, ನಿಮ್ಗೆ ನಾನು ಮುಂಚೆನೇ ಹೇಳಿದೆ. ಈಗ ಇನ್ನೊಂದು ಎರಡು ರೌಂಡ್ ಇದನ್ನ ಮಾಡ್ಕೊಂಬಿಡ್ತೀನಿ ನಾನು. ಒಂದು ಸ್ಕೂಪಷ್ಟು ಐಸ್ ಕ್ರೀಮ್ ಹಾಕಿದ್ದೀನಿ ಅಷ್ಟೇ.
So you can see friends, ನನ್ನ ಆ್ಯಪಲ್ ಜ್ಯೂಸ್ ಅಂದರೆ ಆ್ಯಪಲ್ ಮಿಲ್ಕ್ ಶೇಕ್ ಅಂತಲೇ ಅಂತೀನಿ. ಸಖತ್ತಾಗಿರುವಂತಹ ಈ ಒಂದು ಸಮ್ಮರಲ್ಲಿ ಸೂದಿಂಗ್ ಆಗಿರುವಂತಹ milk shake, apple milk shake is ready to taste. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಎಲ್ಲರೂ ಇದನ್ನ ಟೇಸ್ಟ್ ಮಾಡ್ಬೋದು, ನಾನು ಮುಂಚೆನೇ ಹೇಳಿದ್ದೀನಿ. ಆ್ಯಂಡ್ ಮೌತ್ ಅಲ್ಸರ್ಗೆ, ಈ ಬಿಸಿಲಿನ ತಾಪಕ್ಕೆ ಹೀಟ್ ಆಗಿದ್ರು ಕೂಡ ತುಂಬಾ ಒಳ್ಳೆಯ ಒಂದು ಸ್ಟ್ರೆಂತ್, ಎನರ್ಜಿ ಆ್ಯಂಡ್ ಸೂದಿಂಗ್ ಎಲ್ಲದಕ್ಕೂ ತುಂಬ ಒಳ್ಳೆಯ ತಂಪು ಕೊಡುತ್ತೆ ಈ ಆ್ಯಪಲ್ ಮಿಲ್ಕ್ ಶೇಕ್. ಈಗ ನನ್ನ ಮಗನಿಗೆ ಟೇಸ್ಟ್ ಮಾಡಿಕೊಡ್ತಾ ಇದ್ದೀನಿ. ಒಂದು ವೇಳೆ ಜ್ವರ ಇದ್ದರೂ ಕೂಡ ಅಂಥವ್ರಿಗೂ ಕೂಡ ಇದು ಒಳ್ಳೆ ಕೆಲಸ ಮಾಡುತ್ತೆ. ಡಾಕ್ಟ್ರು ಕೂಡ ಪ್ರಿಸ್ಕ್ರೈಬ್ ಮಾಡ್ತಾರೆ ಆ್ಯಪಲ್ ಜ್ಯೂಸ್ ಕೊಡಿ ಅಂತ. ಸೊ ಈ ರೀತಿ ನೀವು ಮಾಡ್ಕೊಂಡು ಕೊಡ್ಬೋದು. ಈಗ ನಿಮಗೆ ಲೈವ್ ಆಗಿ ನನ್ನ ಮಗನಿಗೆ ನಾನು ಕೊಡ್ತೀನಿ, ತೋರಿಸ್ತೀನಿ. ಈಗ ನನ್ನ ಮಗನಿಗೆ ನಾನು ಕೊಡ್ತಾ ಇದ್ದೀನಿ, ನೋಡೋಣ. Ashu, surprise for you, apple milk shake. Let me see his reaction.
Mm.
ಏ, ಒಂದೇ ಹುಡುಗ ಕುಡಿಬಾರ್ದು, sip by sip how to take that.
Super.
Thank you. Did you like it?
Super. Thank you so much.
Thank you. ನಾನು ಕೂಡ ಇದನ್ನ ಟೇಸ್ಟ್ ಮಾಡ್ತಾ ಇದ್ದೀನಿ, ನೋಡೋಣ. ಯಮ್ಮಿ. ಒಂದು ಆ್ಯಪಲ್ ಮಿಲ್ಕ್ ಶೇಕ್ಗೆ ಹೊರಗಡೆ ನಿಯರ್ಲಿ ಅಂತೂ ಈಗಿನ ರೇಟಿಗೆ ಟೂ ಹಂಡ್ರೆಡ್, ನಮ್ಮ ಚಿತ್ರದುರ್ಗದಲ್ಲಿ above two twenty two thirty ಏನೋ ಇದೆ ಒಂದು ಗ್ಲಾಸ್ ಅಷ್ಟು. ಇಷ್ಟು ಫುಲ್ ಕೂಡ ಕೊಡಲ್ಲ ಹಾಗೂ ಇಷ್ಟು ಹೆಲ್ದಿಯಾಗಿ ಕೂಡ ಇರಲ್ಲ. ಆಮ್, ಮಿಶ್ರಣ ಇರುತ್ತೆ, ಹೆಲ್ದಿಯಾಗಿ ಅಷ್ಟು ಮಟ್ಟಿಗೆ ಹೈಜೀನ್ ಮೇಂಟೈನ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಈ ರೀತಿ ಮನೆಯಲ್ಲೇ ನೀವು ಮಾಡ್ಕೊಂಡು ಕೊಟ್ಬಿಟ್ರೆ ಅವರು ಒಂದು ಎರಡು ಆ್ಯಪಲಲ್ಲಿ ಎಷ್ಟೋ ಜನಕ್ಕೆ ಮಾಡಿಕೊಡ್ತಾರೆ, ಚೆನ್ನಾಗಿ ದುಡ್ಕೋತಾರೆ. ಬಟ್ ಆ ಎರಡು ಆ್ಯಪಲಲ್ಲಿ that's what ನಮ್ಮ ಅಮ್ಮ ಸ್ವಲ್ಪ ಡೈವರ್ಟ್ ಮಾಡಿದರು. ಬಟ್ ಆ ಎರಡು ಆ್ಯಪಲಲ್ಲಿ ನೀವು ಮಾಡಿಕೊಂಡು ಅಟ್ಲೀಸ್ಟ್ ನೀವು ಆ ಎರಡು ಆ್ಯಪಲಲ್ಲಿ four to five members serve ಮಾಡ್ಬೋದು ಇಂಥ ಗ್ಲಾಸಲ್ಲಿ. ಇನ್ನೂ ತುಂಬ ಇದೆ, ಇನ್ನೂ ಉಳಿದಿದೆ. ನಾನು ಹಸು ಕೂಡ ಉಳಿಸ್ತೀನಿ, ಅವ್ನು ಬರ್ತಾನೆ. ಸೊ ಈ ರೀತಿ ನೀವು ಮಾಡ್ಕೊಂಡು ಕುಡಿಬೋದು. ಬಿಸಿಲಲ್ಲಿ ಈ ಸಮ್ಮರಲ್ಲಿ ಮಕ್ಕಳಂತೂ ಮನೇಲಿ ಇರೋದೇ ಇಲ್ಲ, ಆಟ ಆಡಿ ಬರ್ತಾರೆ. ಸೊ ಅಂಥ ಮಕ್ಕಳಿಗೆ ಕೂಡ ಆಟ ಆಡಿ ಬಂದ ತಕ್ಷಣ ಈವ್ನಿಂಗ್ ಸ್ನ್ಯಾಕ್ ಆಗಿ ನಾವು ಅದು ಇದು ಕೊಡೋದಕ್ಕಿಂತಲೂ ಈ ರೀತಿ ಕೊಟ್ಬಿಟ್ರೆ ಅವ್ರಿಗೂ ತುಂಬ ತುಂಬಾ ಹೆಲ್ದಿ ಹಾಗೂ ತಂಪು ಬಾಡಿಗೆ. ನೀವು ಇವತ್ತಿಂದ ಮಾಡ್ಕೊಂಡು ಇದಾಗಿತ್ತು ಇವತ್ತಿನ ವಿಡಿಯೋ. ಅರಮನೆ ಸ್ವೀಟ್ಸ್ ಹಾಗೂ ಪ್ರಸಾದಂ ಹೋಟೆಲ್ ಬಗ್ಗೆ ಒಂದು ರಿವ್ಯೂ ನಿಮಗೆ ಕೊಟ್ಟೆ. ಅದೆರಡರ ಒಂದು ರೌಂಡ್ ನಿಮಗೆ ತೋರಿಸ್ದೆ. ಇದು ನಮ್ಮ ಒಂದು ಟೇಸ್ಟ್ ಅಭಿಪ್ರಾಯ, ಯಾವುದೇ ರೀತಿಯ ಒಂದು ಬೇರೆಯವರ ಅಭಿಪ್ರಾಯಕ್ಕೆ ಹಾಗೂ ಆ ಹೋಟೆಲ್ಗೆ ಧಕ್ಕೆ ತರುವಂಥ ಉದ್ದೇಶ ನನಗಿಲ್ಲ. So it this is a prompt review, that's it. And apple milk shake ನಿಮಗೆ ಹೇಗನ್ನಿಸ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಇದನ್ನ ಖಂಡಿತವಾಗಿಯೂ ಮಾಡಿಕೊಂಡು ನೀವು ಕುಡೀರಿ, ಎಲ್ಲರಿಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಕುಡಿಸ್ರಿ ಅಂತ ಹೇಳ್ತಾ ಇದ್ದೀನಿ. ಇದು ಬಿಸಿಲಿನ ತಾಪಕ್ಕೆ ಆಗಿರುವಂತಹ side effects, dehydration, whatever it may be ಎಲ್ಲ ದೂರ ಮಾಡುತ್ತೆ. So it is a must try ಅಂತ ಹೇಳ್ತಾ ಇದ್ದೀನಿ. You all take care, love you all, bye.